ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ಕೊನೆಗೂ Dharmasthala caseಗೆ ಈಗ ED entry ಆಗುವಂಥ ಸ್ಪಷ್ಟ ಸುಳಿವು ಸಿಗ್ತಾ ಇದೆ. ED ಅಂಗಳಕ್ಕೆ ತಲುಪಿದ ದಾಖಲೆ, NIA ತನಿಖೆ ಕೂಡ ಫಿಕ್ಸ್. ಹಾಗಾದ್ರೆ ಅಷ್ಟು ದೊಡ್ಡ ಸ್ವರೂಪವನ್ನು ಈ ಕೇಸ್ ಪಡ್ಕೊಳ್ಳುವಂಥ ಬೆಳವಣಿಗೆ ಆಗಿದೆ. ಈಗ CM ಹೇಳ್ತಾ ಇರೋದು ಏನು ಹಾಗಾದ್ರೆ, SIT ಈ ತನಿಖೆಯನ್ನು ಮುಂದುವರಿಸ್ತಾ ಇದೆ ಮತ್ತು ಬೇರೆಯ ಆಯಾಮವೊಂದು ತೆರೆದುಕೊಂಡಿದೆ. ಇದರ ನಡುವೆ Soujanya case ಬೆಚ್ಚಿ ಬೀಳಿಸುವ ಸಾಕ್ಷಿ ಓಪನ್ ಆಗೇ ಬಿಡ್ತಾ? SIT ತನಿಖೆಯನ್ನ ತೀವ್ರಗೊಳಿಸಿರುವ ಹೊತ್ತಲ್ಲಿಯೇ ಸೌಜನ್ಯ ಕೇಸ್ನಲ್ಲಿ ಕೂಡ ತಿರುವು. ಡೀಟೇಲ್ಸ್ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದು ಕಡೆ Girish Mattannanavar ಮತ್ತು ಯಾರ ಮೇಲೆ ಆರೋಪ ಇದೆಯಲ್ಲ ಅವರ ಮನೆ ಮಹಜರು, ಬೆಂಗಳೂರಲ್ಲಿ ಲಾಡ್ಜು, ಅಪಾರ್ಟ್ಮೆಂಟ್ಸ್ ಅಂತ SIT ಎಲ್ಲ ಕಡೆ ಹುಡುಕಾಡಿದೆ. ಮತ್ತು ಈ ಮೂಲಕ ನಾಲ್ಕೈದು ಜನ ಸೇರಿಕೊಂಡು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರು, ಡೆಲ್ಲಿಗೂ ಹೋಗಿ ಬಂದಿದ್ರು ಅನ್ನೋ ವಿಚಾರಗಳೆಲ್ಲ ಹೊರಗಡೆ ಬಂದಿದೆ. ಈಗ EDಗೆ ಒಂದು ದೂರು ಹೋಗಿರೋದು, ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಬಂದಿದೆ ಧರ್ಮಸ್ಥಳದ ವಿರುದ್ಧ ಸಂಚು ರೂಪಿಸೋದಿಕ್ಕೆ ಅಂತ ಕಂಡು ಹಿಡಿಬೇಕು ಅನ್ನೋ ದೂರನ್ನ ಈಗ ಕೊಟ್ಟಿದ್ದಾರೆ. ಕೋಟ ಶ್ರೀನಿವಾಸ್ ಪೂಜಾರಿ ಅವರು ದೂರನ್ನು ಕೊಟ್ಟಿದ್ದಾರೆ. ಈಗಾಗಲೇ ಗೃಹ ಇಲಾಖೆಗೆ ಹೋಗಿತ್ತು ಈ ಕೇಸ್ಗೆ ಸಂಬಂಧಪಟ್ಟಂತೆ ಫಂಡಿಂಗ್ ಬಂದಿರೋ ಸಾಧ್ಯತೆ ಇದೆ ಅಂತ ಬಿಜೆಪಿ ಸೆಷನ್ನಲ್ಲೂ ಕೂಡ ಅನುಮಾನ ವ್ಯಕ್ತಪಡಿಸಿತ್ತು. ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಈಗ ಪತ್ರ ಬರೆದಿದ್ದಾರೆ. ಇಲ್ಲಿ ತನಿಖೆ ಆಗಲೇಬೇಕು, ED entry ಕೊಡಲೇಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಬಿಜೆಪಿ ಕಡೆಯಿಂದ, ಬರೀ ಒಬ್ಬರಲ್ಲ, ಬಿಜೆಪಿ ಕಡೆಯಿಂದ ಕೂಡ ಒತ್ತಡ ಕೇಂದ್ರ ಗೃಹ ಇಲಾಖೆ ಮೇಲೆ NIA entry ಆಗಬೇಕು ಅಂತ EDಗೂ ಕೂಡ ದಾಖಲೆಯನ್ನು ಕಳಿಸ್ಕೊಟ್ಟು ED entry ಕೊಡಬೇಕು ಅಂತ ಕೇಳಿದ್ದಾರೆ. ಸೊ ED entry ಕೊಡುವಂಥ ದಟ್ಟ ಸಾಧ್ಯತೆ ಇದೆ ಅಂತ ಈಗ ಬಿಜೆಪಿ ಮೂಲಗಳೇ ಹೇಳ್ತಾ ಇರೋದು. ಧರ್ಮ ನಿಂದನೆ ಕುರಿತಂತೆ ಫಂಡಿಂಗ್ ಎಲ್ಲಿಂದ ಬರ್ತಾ ಇದೆ ಅಂತ ಕಂಡುಹಿಡಿಯೋದಕ್ಕೆ ED ಮತ್ತೆ NIA entry ಆಗುವಂಥ ಸಾಧ್ಯತೆ ಕಂಡು ಬರ್ತಿದೆ. ಸರ್ಕಾರ NIA ED entry ಅವಶ್ಯಕತೆ ಇಲ್ಲ, SIT ಮಾಡ್ತಾ ಇದೆ ಅಂತ ಗೃಹ ಸಚಿವರು ಹೇಳಿರೋದು. ಅಂದರೆ ತಾವಂತೂ ಶಿಫಾರಸು ಮಾಡಲ್ಲ ಅನ್ನೋ ರೀತಿಯಲ್ಲಿ ಸರ್ಕಾರ ಹೇಳಿದೆ. ಆದರೆ ಇದರ ನಡುವೆ ಬಿಜೆಪಿ ಈಗ ಸ್ಟೆಪ್ಪನ್ನು ತಗೊಳ್ತಾ ಇದೆ. ಈ ಪ್ರಕರಣದಲ್ಲಿ ಬಹಳಷ್ಟು ಆಳವಾದ ವಿಚಾರಗಳಿವೆ ಅನ್ನೋದು ಈಗ ಹೋಗಿರುವಂಥ ದೂರಿನ ಸ್ವರೂಪ. ಇದು ಒಂದು ಕಡೆ. SIT ಇನ್ವೆಸ್ಟಿಗೇಷನ್ನಲ್ಲಿ Jayan T ಮತ್ತು Mattannanavar, Timarodi, ಸುಜಾತ ಇವರೆಲ್ಲ ಸೇರಿಕೊಂಡು ಒಬ್ಬರು ಸ್ವಾಮೀಜಿ ಭೇಟಿಯಾಗಿದ್ದು, ಡೆಲ್ಲಿಗೆ ಹೋಗಿದ್ದು, ಧನಂಜಯ ಅವ್ರನ್ನ ಭೇಟಿಯಾಗಲಾಯಿತು, ಸುಪ್ರೀಂ ಕೋರ್ಟ್ ಕದ ತಟ್ಟಲಾಯಿತು, ಕೊನೆಗೆ ಅಲ್ಲಿ ಲೋಕಲ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ ಮೇಲೆ ಏನೇನಾಯಿತು ಅನ್ನೋದೆಲ್ಲ ವಿಚಾರಣೆಯ ಸಂದರ್ಭದ ವಿಚಾರಗಳು ಹೊರಗಡೆ ಬಂದಿವೆಯಲ್ಲ.
ಈಗ ವಿಷಯ ಇರೋದೇನಪ್ಪ ಅಂತ ಕೇಳಿದ್ರೆ, SIT ತನಿಖೆ ಮಾಡೋದಕ್ಕೆ ಸವಾಲುಗಳಿರೋದು ಸರಿ. ಒಂದು ಕಡೆ Girish Mattannanavar ಹೇಳ್ತಿದ್ದಾರೆ, ಹೌದು ಆ ವ್ಯಕ್ತಿ ನಮ್ಮ ಜೊತೆನೇ ಇದ್ದಿದ್ದು ಹೌದು, ಮತ್ತು ಆತ ಬುರುಡೆ ತಗೊಂಡು ಅಥವಾ ಇನ್ನೊಂದು ನಾನು ಹೂತಿದ್ದೀನಿ ಅಂತ ಬಂದಾಗ ಸಾಕ್ಷಿ ಏನು ತಂದಿರಲಿಲ್ಲ, ಆತ ಹೂತಿದ್ದಾನೆ ಅನ್ನೋದು ನಮಗೆ ಗೊತ್ತು, ಆತನಿಗೂ ಗೊತ್ತು, ಆತನು ಹೇಳ್ಕೊಂಡಿದ್ದಾನೆ, ನಮಗೂ ಗೊತ್ತದು ಅಂತ ಅವ್ರು ಹೇಳ್ತಿರೋದಲ್ವ. ಸೊ ಇಲ್ಲಿ ಏನೇನು ನಡೆದಿದೆ ಅನ್ನೋದನ್ನ ಗ್ರಾಮ ಪಂಚಾಯತ್ ದಾಖಲೆಯ ಮೂಲಕವೇ SIT ಕೊಟ್ಟಿದ್ದೀವಿ. ಎಲ್ಲದಕ್ಕೂ ಕೂಡ ಒಂದಕ್ಕೊಂದು ತಾಳೆಯಾಗದ ಸಾಕ್ಷಿಗಳು ಫೋರ್ಜರಿ ಆಗಿರೋ ರೀತಿಯಲ್ಲಿ ಕಂಡು ಬರ್ತಿರೋದು, ಒಬ್ಬರೇ ಸಹಿ ಮಾಡಿರೋದಂತೆ, ಒಬ್ರಿಗೆ ರಿಸಿಪ್ಟ್, ಒಂದು ಪಂಚಾಯತ್ ರಿಸಿಪ್ಟ್ ಕೊಡುತ್ತೆ, ಒಂದು ಪಂಚಾಯತಿಗೆ ಲೆಟರ್ ಹೋಗುತ್ತೆ, ಇದೆಲ್ಲ ತಪ್ಪುಗಳನ್ನು ನಾವು SIT ತೋರಿಸಿದ್ದೀವಿ, ಎಲ್ಲ ಹೊರಗೆ ಬರುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಸರಿ, ಇವ್ರ ಹತ್ರ ಸಾಕ್ಷಿಗಳಿವೆ, ನಡೆದಿದ್ದೇ ಹೌದು ಅನ್ನೋದಾದ್ರೆ ಅದಷ್ಟೇ ಈ ಡಾಕ್ಯುಮೆಂಟ್ಸ್ ಅಷ್ಟೇ ಇಟ್ಕೊಂಡು ಇವ್ರು ಹೋರಾಟ ಮಾಡೋದು ಬಿಟ್ಟು ಯಾಕೆ ಈ ಬುರುಡೆ ಕಥೆಯನ್ನ ಸೃಷ್ಟಿಸಿದ್ರು ಅನ್ನೋದ್ರ ಸುತ್ತ ದೊಡ್ಡ ಪ್ರಶ್ನೆ. ಸಹಜವಾಗಿ ಈ ಡಾಕ್ಯುಮೆಂಟ್ಸ್ ಅಷ್ಟೇ ಇಟ್ಕೊಂಡು ಹೋರಾಟ ಮಾಡಿದ್ರೆ ಇವ್ರಿಗಿನ್ನೂ ಬಲ ಬರ್ತಿತ್ತು. ಈಗ SIT ಇಲ್ಲಿಗೆ ಕ್ಲೋಸ್ ಆಗುತ್ತೆ ಅನ್ನೋ ಥರ ಕೇಳಿ ಬರ್ತಾ ಇತ್ತು. ಬಟ್ ಇವರು ಕೊಟ್ಟಿರೋ ಡಾಕ್ಯುಮೆಂಟ್ಸು ಮತ್ತು ಕೆಲವು ಸಾಕ್ಷಿಗಳು ಏನೋ ಇದೆ, ಇಲ್ಲಿ ಪೊಲೀಸರು ಏನೋ ಎಡವಟ್ಟು ಮಾಡಿದ್ದಾರೆ ಅನ್ನೋ ಅನುಮಾನಗಳಿಗಂತೂ ದಾರಿ ಮಾಡಿಕೊಟ್ಟಿದ್ಯಾ. ಹಾಗಾಗಿ ಮತ್ತಷ್ಟು ಡೀಪಾಗಿ ಇನ್ವೆಸ್ಟಿಗೇಷನ್ಗೆ SIT ಇಳಿದಿದೆ. ಇದಿಷ್ಟೇ ಹಿಡ್ಕೊಂಡು ಹೋರಾಟ ಮಾಡೋದು ಬಿಟ್ಟು ಇವರು ಫೇಕ್ ಆಗಿರುವಂತಹ ಬುರುಡೆ ಕಥೆ ಸೃಷ್ಟಿಸಿದ್ಯಾಕೆ? ಇವರೇ ಸೃಷ್ಟಿಸಿದ್ದಾದ್ರೆ ಮೇಲ್ನೋಟಕ್ಕೆ ಈಗ ಇವ್ರ ಕಡೆನೇ ಕಾಣಿಸ್ತಾ ಇದೆಯಲ್ವಾ. ಅಲ್ಲಿಂದ ತಂದರು, ಇಲ್ಲೇ ಬ್ಯಾಗಲ್ಲಿ ಇಟ್ಕೊಂಡು ಸುಪ್ರೀಂ ಕೋರ್ಟ್ ತನಕ ಹೋದರು, ರೈಲಲ್ಲಿ ಪ್ರಯಾಣ ಮಾಡಿದ್ರು, ಮಟ್ಟಣ್ಣನವರ ಅಪಾರ್ಟ್ಮೆಂಟ್ಗೆ ಹತ್ತಿರದಲ್ಲೇ ಇರುವಂಥ ಲಾಡ್ಜಲ್ಲಿ ರೂಮ್ ಬುಕ್ ಮಾಡಿ ಪದೇ ಪದೇ ಮೀಟಿಂಗ್ಗಳಾದವು. ಇದೆಲ್ಲ ಫೇಕ್ ಸ್ಟೋರಿಗಳು ಈಸಿಯಾಗಿ ಯಾರಾದರೂ ಇನ್ವೆಸ್ಟಿಗೇಷನ್ ಟೀಮ್ ಬಂದುಬಿಟ್ರೆ ಕ್ರ್ಯಾಕ್ ಮಾಡಿಬಿಡ್ತಾರೆ. ಇವ್ರ ಉದ್ದೇಶ ಏನಾಗಿತ್ತು? ಆ ಟೀಮ್ನವರು ಅಕಸ್ಮಾತ್ ನಾವು ಹೇಳಿದ್ದನ್ನ ಯಾರೂ ಕೇಳಿಸ್ಕೊಳ್ತಿಲ್ಲ, ಸುಳ್ಳು ಕಥೆಯಾದರೂ ಕಟ್ಟಿ ಈ ಕೇಸ್ ಓಪನ್ ಆಗಲಿ ಅನ್ನೋ ರೀತಿಯಲ್ಲಿ ಹುನ್ನಾರವನ್ನು ಮಾಡಿದ್ರ ಏನು ಕಥೆ ಇದು? ಬುರುಡೆ ಕಥೆ ಸೃಷ್ಟಿಯಾಗಿದ್ದು ಸಂಪೂರ್ಣವಾಗಿ ಷಡ್ಯಂತ್ರದ ಭಾಗವ, ಯಾರಿದ್ದಾರೆ ಇದರ ಹಿಂದೆ ಅನ್ನೋ ರೀತಿಯಲ್ಲಿ SIT ತನಿಖೆ ಮಾಡ್ತಾ ಇದೆ. ಸೊ ಅರ್ಧ ಸತ್ಯ ಅರ್ಧ ಸುಳ್ಳು ಇದೆಯಾ, ಪೂರ್ತಿ ಸುಳ್ಳು ಇದೆಯಾ ಅನ್ನೋದೆಲ್ಲ ಬೇಕಲ್ವಾ ಈ ಕೇಸಲ್ಲಿ. Girish Mattannanavar ಇನ್ನಿತರರು ಹೇಳ್ತಿರೋದೇನು, ನಾವು ಹೋರಾಟ ಮಾಡ್ತಿದ್ದೀವಿ, ಆತ ಮಾಡಿರೋ ಬಗ್ಗೆ ನಮಗೆ ಗೊತ್ತು, ಸಾಕ್ಷಿ ಸಮೇತ ನಾವು ಕಾನೂನು ಹೋರಾಟವನ್ನೇ ನಡೆಸ್ತಿದ್ದೀವಿ, ತಪ್ಪೇನಿದೆ, ಎಲ್ಲ ಹೊರಗಡೆ ಬರುತ್ತೆ ಅಂತ ಅವ್ರು ಹೇಳ್ತಿರೋದು. ಇದರ ನಡುವೆ ಈಗ ಸೌಜನ್ಯ ಕೇಸ್ಗೆ ಸ್ಫೋಟಕ ತಿರುವೊಂದು ಸಿಕ್ಕಿದೆ. ಏನು ಆ ಮಹಿಳೆ ಬಂದಿರೋದು 2-3 ದಿನಗಳಿಂದ ಗಮನಿಸ್ತಾ ಇದ್ದೀರಿ ನೀವು ಸುದ್ದಿನ. ಮಹಿಳೆ ತಾನು ಪ್ರತ್ಯಕ್ಷದರ್ಶಿ ಅಂತ ಮಂಡ್ಯ ಮೂಲದ ಮಹಿಳೆಯೊಬ್ಬರು ಈಗ ಬಂದಿದ್ದಾರೆ. 13 ವರ್ಷಗಳ ಬಳಿಕ ನಾನೇನು ನೋಡಿದ್ದೆ, ಚಿಕಿತ್ಸೆ ತಗೊಳ್ಳೋಕೆ ಹೋಗಿ ಅಲ್ಲಿ ದಾರಿಲಿ ವೇಟ್ ಮಾಡ್ತಿದ್ದಾಗ ಮಳೆ ಬರ್ತಾ ಇದೆ, ಹೋಗೋಕ್ಕಾಗದೆ ಸ್ವಲ್ಪ ಹೊತ್ತು ವೇಟ್ ಮಾಡ್ತಿದ್ದಾಗ ಏನನ್ನ ನೋಡಿದೆ ಅಂತ ಹೇಳ್ತಿದ್ದಾರಲ್ವ ಅವರು. ಅದರಲ್ಲೂ ಒಂದಿಷ್ಟು ಬಹಳ ಮೈ ನಡುಗಿಸುವಂಥ ವಿಚಾರಗಳಿವೆ, ಬೆಚ್ಚಿ ಬೀಳಿಸುವಂಥ ವಿಚಾರಗಳನ್ನು ಅವರು ಹೇಳಿದ್ದಾರೆ. ಅದು ಸತ್ಯನೋ ಸುಳ್ಳೋ? ಈಗ ಒನ್ಸ್ ಅಗೇನ್ sujathabhat ಕತೆ ರೀತಿಯಲ್ಲಿ ಹೆಣೆದಿರುವಂಥ ಕಥೆಯೋ ಸತ್ಯವೋ ಅನ್ನೋದೆಲ್ಲ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಬೇಕು. ಆಕೆ ಹೇಳ್ತಿರೋದೇನು, ಒಬ್ಬ ಬಿಕ್ಕಳಿಸಿ ಮಾತಾಡ್ತಿದ್ದ ವ್ಯಕ್ತಿ ಅಲ್ಲಿದ್ದ, ತೊದಲಿ ತೊದಲಿ ಆತನ ಮಾತುಗಳು ಬರ್ತಿದ್ವು, ಅಂತಹ ವ್ಯಕ್ತಿ ಅಲ್ಲಿದ್ದ. ಮತ್ತು ಆಟೋ ಡ್ರೈವರು ನಮ್ಮನ್ನು ಅಲ್ಲಿಂದ ಹೋಗೋದಕ್ಕೆ ಫೋರ್ಸ್ ಮಾಡಿದವರು, ಮಳೆ ಬರ್ತಿದೆ ವೇಟ್ ಮಾಡ್ತಿದ್ದೀವಿ ಅಂತ ಹೇಳಿದ್ರು ಕೇಳ್ದಿರೋರು, ಮತ್ತು ವಯಸ್ಸಾದವರು ಮೂತ್ರ ವಿಸರ್ಜನೆಗೆ ಮರದ ಹಿಂದೆ ಹೋದಾಗ ನಾನು ಏನನ್ನ ನೋಡಿದೆ ಕೇಳಿಸ್ಕೊಂಡೆ ಅಂತೆಲ್ಲ ಹೇಳ್ತಾರೆ ಅವರು. Blue colour pant, veil, sky blue colour dress ಹಾಕ್ಕೊಂಡು ನಡೆದುಕೊಂಡು ಹೋಗ್ತಾ ಇದ್ರು ಇಂಥ ಒಂದು 16, 17, 18 ವರ್ಷದ ಹುಡುಗಿ ಅಂತ ಹೇಳ್ತಾರೆ ಅವರು. ಮತ್ತು ಸೌಜನ್ಯ ಫೋಟೋವನ್ನು TV ಮೀಡಿಯಾಗಳೆಲ್ಲ ತೋರಿಸಿದಾಗ ಎಸ್ ಇದೇ ಹುಡುಗಿ, ನನಗೆ ಹೇಗೆ ಮುಖ ಅಷ್ಟು ಚೆನ್ನಾಗಿ ನೆನಪಿದೆ ಅಂತ ಕೇಳಿದ್ರೆ, ನಮ್ಮ ಸಂಬಂಧದಲ್ಲಿ ಅವ್ರು ಯಾರೋ ಹೇಳ್ತಾರೆ, ಸೋದರತ್ತೆಯ ಮಗಳೋ ಯಾರೋ, ಅವರು ಇದೇ ರೀತಿ ಕಾಣಿಸ್ತಾರೆ ಒಬ್ಬರು. ಹಾಗಾಗಿ ನಾವು ಕೂತ್ಕೊಂಡಿದ್ದವರಲ್ಲಿ ಯಾರು ಜನನೂ ಇಲ್ಲ, ಆ ದಾರಿಯಲ್ಲಿ ಆಕೆ ಒಬ್ಳೆ ನಡ್ಕೊಂಡು ಬರ್ತಿದ್ಲು ಛತ್ರಿ ಇಟ್ಕೊಂಡು. ಎಷ್ಟು ಚೆನ್ನಾಗಿದ್ದಾಳಲ್ವ ನಮ್ಮ ಸೋದರತ್ತೆ ಮಗಳು ಯಾರೋ ಅವ್ರು ಇದ್ದಂಗೆ ಇದ್ದಾರಲ್ವ ನಾವು ಮಾತಾಡ್ಕೊಂಡ್ವಿ, ಮುಖ ನೋಡಿದ್ದೀವಿ. ಅಲ್ಲಿಂದ ಇಲ್ಲಿಗೆ ಪಾಸ್ ಆಗುವಷ್ಟೊತ್ತು 10-15 ಸೆಕೆಂಡ್ ಮುಖ ತುಂಬ ಚೆನ್ನಾಗಿ ನೋಡಿದ್ದೀವಿ. ಮತ್ತು ಮುಂದೆ ಹೋದಾಗ ಆಕೆ ಕಿರುಚ್ಕೋತಾಳೆ, ಬಗ್ಗುತ್ತಾಳೆ, ಕೆಳಗಡೆ ಬೀಳುತ್ತೆ ಛತ್ರಿ, ಬಗ್ಗುತ್ತಾಳೆ, ಸೌಂಡ್ ಇಲ್ದಂಗೆ ಆಗಿ ಹೋಗುತ್ತೆ. ಕೊನೆಗೇನಾಯ್ತು ಗೊತ್ತಿಲ್ಲ, ಕಾರಲ್ಲಿ ತುಂಬ್ಕೊಂಡು ಹೋದ್ರು, ಅದ್ರ ಹಿಂದೆ ಆಟೋ ಹೋಯ್ತು, ಆಮೇಲೆ ಬೈಕ್ ಹೋಯ್ತು. ಇಷ್ಟು ಹೇಳಿದ್ದಾರೆ ಅವರು. ಬಿಕ್ಕಳಿಸಿ ಮಾತಾಡ್ತಿದ್ದ ವ್ಯಕ್ತಿ ಒಬ್ಬ, ಗುಂಡು ಗುಂಡಿಗೆ ಕುಳ್ಳಗಿದ್ದಂಥ ವ್ಯಕ್ತಿ ಒಬ್ಬ, ಕೂದಲು ಅರ್ಧಂಬರ್ಧ ಇದ್ದಂಥ ಬಾಲ್ಡು, ಈ ರೀತಿಯಲ್ಲೆಲ್ಲ ಐಡೆಂಟಿಟಿ ಹೇಳ್ತಿದ್ದಾರೆ ಅವರು. ಆ ಬಿಕ್ಕಳಿಸಿ ತೊದಲಿ ಮಾತಾಡ್ತಿದ್ದಂಥ ವ್ಯಕ್ತಿಯನ್ನು ನಾನು ಒಂದ್ಸಲ ಟಿವಿಲಿ ನೋಡಿದೆ ಅಂತ ಕೂಡ ಹೇಳ್ತಾರೆ. ಆದರೆ ಅವ್ರಿಗೆ ಗೊತ್ತಿರೋ ಮಾಹಿತಿ ಪಕ್ಕನಾ ಕಥೆನಾ ಇದು ಅನ್ನೋದು ಗೊತ್ತಾಗಬೇಕು. ಯಾಕಂದರೆ ಅವರು ಇಷ್ಟು ವರ್ಷ ಆದಮೇಲೆ ಯಾಕೆ ಬಂದಿರೋದು, ಭಯ ಇತ್ತಾ? ಇನ್ನು ಸಹಜ, ಬಹಳಷ್ಟು ಜನ, ಬಹುತೇಕ ಜನ ಮಾಡೋದೇ ಹೀಗೆ, ಏನೋ ನೋಡಿಬಿಟ್ರು ಅಂದ ತಕ್ಷಣ ಅವರನ್ನು ಫೈಟ್ ಮಾಡಿ ನ್ಯಾಯ ಕೊಡಿಸ್ಬಿಡೋಣ ಅಂತ ಬಹುತೇಕರು ಯೋಚನೆ ಮಾಡಲ್ಲ. ಎಲ್ರಿಗೂ ಭಯ ಇರುತ್ತೆ, ಇದೇನು ಕಥೆನೋ ಅಂತ ಅನ್ಸತ್ತೆ. ಮತ್ತು ಇದು ಮನೆಯವ್ರದ್ದೇ ಲವ್ ಕೇಸು ಅದು ಇದು ಇರುತ್ತಾ, ಆ ರೀತಿ ಯೋಚನೆ ಮಾಡಿದ್ವಿ ನಾವು ಒಂದ್ಸಲ. ಅದು ಅವ್ರ ಮನೆದೇ ಹುಡುಗಿ, ನಿಮ್ಗೇನಕ್ಕೆ ಬೇಕು ಅದು ಅಂತ ಅಲ್ಲಿದ್ದವರು ಬೈದು ಕಳಿಸಿದ್ರು ನಮ್ಮನ್ನ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಈ ರೀತಿ ಘಟನೆ ರಸ್ತೆಯಲ್ಲಿ ನೋಡಿದ ತಕ್ಷಣ ಅದನ್ನು ಪ್ರತಿಭಟಿಸಿ ಹೋರಾಟ ಮಾಡೋಕ್ಕೆಲ್ಲ ಎಲ್ಲರೂ ಹೋಗಲ್ಲ. ಆ ರೀತಿಯಾಗಿ ಸುಮ್ಮನಿದ್ರ ಅಥವಾ ಇದು ಸೃಷ್ಟಿ ಮಾಡಿ ಕಳಿಸಿರುವ ಪಾತ್ರವ ಎಲ್ಲ ಗೊತ್ತಾಗಬೇಕು. ಒಟ್ಟಿನಲ್ಲಿ Soujanya case ರೀಓಪನ್ ಆಗ್ತಾ ಇದೆ ಈಗ ಅಲ್ವಾ? ಯಾಕಂದ್ರೆ ಅವ್ರ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ಚಿನ್ನಯ್ಯನಿಗೆಲ್ಲ ಗೊತ್ತು, ಆತನ ಅಕ್ಕ ಹೇಳಿರೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ ಮಾನವ ಹಕ್ಕು ಆಯೋಗದ ಎದುರು. ಆತನಿಗೆ ಸೌಜನ್ಯ ಕೊಲೆ ಮಾಡಿದವ್ರು ಯಾರು ಅಂತಾನೂ ಗೊತ್ತು, ಅದನ್ನ ರವಿ ಪೂಜಾರಿ ಅನ್ನೋ ವ್ಯಕ್ತಿ ಬಂದು ಹೇಳಿದ್ದು, ಆ ರವಿ ಪೂಜಾರಿ ಕೊಲೆಯಾಗಿ ಹೋದ, ಆ ಟೈಮಲ್ಲಿ ಈತನನ್ನ ಊರು ಬಿಡಿಸಲಾಯಿತು ಎಲ್ಲಿ ತನಕ ಅಂದ್ರೆ ನೀನು ಯಾವತ್ತಿಗೂ ಇದು ಹೊರಗಡೆ ಬಾಯಿ ಬಿಟ್ಟರೆ ಎಲ್ಲಿ ಹೋದರೂ ನೀನು ಬದುಕಿರಲ್ಲ, ಹಂಗೆ ಮಾಡ್ತೀವಿ ಅಂತ ಹೇಳಿ ಹೆದರಿಸಿ ಊರು ಬಿಡಿಸಿದ್ರು ಅಂತ ಆತನ ಅಕ್ಕನೇ ಹೇಳಿದ್ದಾಳೆ ಅನ್ನುವ ಮಾತನ್ನ ಅವ್ರ ತಾಯಿ, ಯಾರು ಸೌಜನ್ಯ ತಾಯಿ, ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ SITಗೆ. ಅದು ಒಂದು ಕಡೆ ವಿಚಾರಣೆ ಕೈಗೆತ್ಕೊಳ್ತೀವಿ ಅಂತ SIT ಹೇಳಿರೋ ಹೊತ್ತಲ್ಲಿ ಈ ಮಂಡ್ಯ ಮೂಲದ ಮಹಿಳೆ ಈಗ ಪ್ರತ್ಯಕ್ಷವಾಗಿದ್ದು, odanadi ಸಂಸ್ಥೆ ಸಂಪರ್ಕಿಸಿ ಮೊದಲು ಅವ್ರು ನಂಬಲಿಲ್ಲ, ಆಮೇಲೆ ಸಂಪರ್ಕಿಸಿದ್ರು, ನಾವು ವಿವರಣೆ ಕೊಟ್ವಿ ಅಂತ ಅವ್ರು ಹೇಳ್ತಿದ್ದಾರೆ. ಪೋಸ್ಟ್ ಮೂಲಕ ಪತ್ರ ಬರೆದಿದ್ದಾರೆ. ಈಗ ಇವರು ಹೇಳ್ತಿರೋದು ಸಂಪೂರ್ಣ ಸತ್ಯವೋ ಸುಳ್ಳೋ ಅನ್ನೋದು ಇನ್ವೆಸ್ಟಿಗೇಷನ್ ಮಾಡಿದಾಗಲೇ ಗೊತ್ತಾಗೋದು. ಯಾಕಂದ್ರೆ ಸುಮಾರು ವರ್ಷಗಳ ಹಿಂದಿನ ವಿಚಾರ. ಆಕೆಗೆ ಈಗ ಮೀಡಿಯಾದವ್ರು ಕ್ರಾಸ್ ಕ್ವಶನ್ ಮಾಡಿದಾಗ ಸುಮಾರು ಈಗ ಎಲ್ಲ ಆನ್ಸರ್ ಅವ್ರಿಗೆ ಗೊತ್ತಿರೋದನ್ನು ಮಾಡ್ತಿದ್ದಾರೆ ಅವರು. ಆದರೆ sujathabhat ಅನ್ನುವ ಪ್ರಕರಣದಲ್ಲಿ ಆಕೆ ಕಣ್ಣೀರು ನೋಡಿ ನಿಜಕ್ಕೂ ಆಕೆ ಮಗಳು ಕಳೆದು ಹೋಗಿರಬಹುದೇನೋ ಅಂತ ಅಂದುಕೊಂಡವ್ರಿಗೆ ಶಾಕ್ ಎದುರಾಯಿತು. ಹಾಗಾಗಿ ಸೌಜನ್ಯ ಕೇಸಲ್ಲಿ ಬೇರೆ ನನಗೆ ಮುಂದೇನಾಯಿತು, ಕಿಡ್ನ್ಯಾಪ್ ಆಯಿತೋ, ಕೊಲೆ ಆಯಿತೋ, ಅತ್ಯಾಚಾರ ಆಯಿತೋ ಅನ್ನೋದು ಗೊತ್ತಿಲ್ಲ ನನಗೆ. ಆದರೆ ಈ ರೀತಿ ಆಯಿತು ಅನ್ನೋದು ನನ್ನ ಕಣ್ಣು ಮುಂದೆ ಆಗಿರೋದನ್ನು ನಾನು ಹೇಳ್ತಿದ್ದೀನಿ. ಆಮೇಲೆ ಇಂಥ ಸುದ್ದಿಗಳನ್ನು ನಾನು ನೋಡಿದೆ. ಮತ್ತು ಯಾವ ಡೇಟಲ್ಲಿ ಆಕೆ ಸಾವಾಯ್ತಲ್ಲ, ಸೌಜನ್ಯ ಸಾವು, ಅದೇ ಡೇಟನ್ನು ಅವರು ಹೇಳ್ತಿದ್ದಾರೆ, ಅದೇ ಡೇಟಲ್ಲಿ ನಾನು ಚಿಕಿತ್ಸೆಗೆ ಹೋಗಿದ್ದು ಅಂತ. ಸೊ ಆಕೆಗೆ ಮೆಮೊರಿ ಕೆಲವೊಂದು ಸಲ ನಮಗೆ 10 ವರ್ಷದ ಹಿಂದೆ ಯಾವ ಡೇಟಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ವಿ ಅನ್ನೋದು ನೆನಪಿರಲ್ಲ. ಸೊ ಆಕೆಗೆ ಅಷ್ಟು ಚೆನ್ನಾಗಿ ನೆನಪಿತ್ತಾ ಅಥವಾ ಏನಾದರೂ ರೆಸಿಪ್ಟ್ ಇತ್ತಾ, ಏನು ಕಥೆ ಎಲ್ಲನೂ SIT ಅವ್ರು ತೆಗಿತಾರೆ. ಇಲ್ಲಿ ಇನ್ವೆಸ್ಟಿಗೇಷನ್ ಅಂತ ಬಂದಾಗ ಎಲ್ಲವನ್ನು ತೆಗಿತಾರೆ. ತೆಗೆದಾಗಲೇ ಇದರ ಸತ್ಯಾಸತ್ಯತೆ ಹೊರಗಡೆ ಬರೋದು. ಒಟ್ಟಿನಲ್ಲಿ dharmasthala case ಎಲ್ಲ ಒಂದು ಹಂತಕ್ಕೆ ಬಂತು ಅನ್ನುವಾಗ ಮತ್ತಷ್ಟು ರೋಚಕ ವಿಚಾರಗಳು ತೆರೆದುಕೊಳ್ತೀವಿ ಇರೋದು. ಈಗ ಇಲ್ಲಿ ಗ್ರಾಮ ಪಂಚಾಯಿತಿ ಡಾಕ್ಯುಮೆಂಟ್ಸ್ ಫೋರ್ಜರಿ ಮತ್ತು ಬಹಳಷ್ಟು ಅಕ್ರಮಗಳು ನಡೆದಿರುವಂಥ ಆರೋಪ, ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ ಕೊಟ್ಟಿದ್ದೀನಿ ಅಂತ ಹೇಳ್ತಿರೋದು SITಗೆ 500 ಪುಟಗಳ ದಾಖಲೆಯನ್ನು ಮಟ್ಟಣ್ಣನವರು ಒದಗಿಸಿರೋದು, ಅದರ ಸತ್ಯಾಸತ್ಯತೆ SIT ಪರಿಶೀಲಿಸ್ತಾ ಇದೆ. ಇಲ್ಲಿ ಸೌಜನ್ಯ ಪ್ರಕರಣ ಅತ್ತ ED NIA entry ಆಗೋದು ಬಹುತೇಕ ಖಚಿತ ಅಂತ ಹೇಳ್ತಾ ಇರೋದು. ಕಾದ್ ನೋಡಬೇಕು ಎಲ್ಲಿಗೆ ಹೋಗಿ ತಲುಪಲಿದೆ ಅನ್ನೋದನ್ನ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.